ನಮಸ್ಕಾರ ಆತ್ಮೀಯ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನು ಯಾರಾದರೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಇವತ್ತಿನ ವಿಡಿಯೋದಲ್ಲಿ ನಾವು ಆರೋಗ್ಯಕರವಾದ ರಾಗಿ ಹಿಟ್ಟನ್ನ ಹೇಗ್ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ. ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು 40 ಬಗೆಯ ಬೇಳೆಕಾಳುಗಳು, ಸಿರಿಧಾನ್ಯಗಳನ್ನೆಲ್ಲ ಹಾಕಿದೀವಿ. ನಾವು ಯಾವ್ಯಾವ ಪದಾರ್ಥಗಳನ್ನ ಹಾಕಿದೀವಿ ಅಂತೇಳಿ ಲಿಸ್ಟ್ ಕೊಟ್ಟಿದ್ದೀವಿ. ಈ ಲಿಸ್ಟ್ ಡಿಸ್ಕ್ರಿಪ್ಷನ್ ಅಲ್ಲೂ ಇರುತ್ತೆ, ನಿಮ್ಗೆ ಬೇಕಾದ್ರೆ ನೋಟ್ ಡೌನ್ ಮಾಡ್ಕೊಳ್ಳಿ. ವಿಡಿಯೋನ ಪಾಸ್ ಮಾಡಿ ಸ್ಕ್ರೀನ್ ಶಾಟ್ ಕೂಡ ತಕೋಬಹುದು. ಈ ರಾಗಿ ಹಿಟ್ಟಿನ ಗಂಜಿಯನ್ನ 1 ವರ್ಷದ ಮಕ್ಕಳಿಂದ ಹಿಡಿದು ಹಿರಿಯರ ತನಕ, ಅಂದ್ರೆ ವಯಸ್ಸಾದ ಅಜ್ಜ ಅಜ್ಜಿಯರಿಗೂ ಸಹ ಕೊಡ್ಬೋದು. ಅಷ್ಟು ಸೂಕ್ತವಾದ ಪೌಷ್ಟಿಕ ಆಹಾರ ಇದು. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲ್ಲ, ಟೈಮ್ ಆಗುತ್ತೆ ಮಾಡ್ಕೊಂಡು ತಿನ್ನಕ್ಕೆ ಅಂದ್ರೆ 10 ನಿಮಿಷದಲ್ಲಿ ಗಂಜಿ ಮಾಡ್ಕೊಂಡು ಕುಡಿದ್ರೆ ಮಧ್ಯಾಹ್ನದವರೆಗೂ ಎನರ್ಜೆಟಿಕ್ ಆಗಿರಬಹುದು.
ಇದು ಅಗಸೆ ಬೀಜ, ಇದಕ್ಕೆ ಫ್ಲಾಕ್ಸ್ ಸೀಡ್ಸ್ ಅಂತಾನೂ ಕರೀತಾರೆ. ಇದರಲ್ಲಿ ಒಮೆಗಾ 3 ಜಾಸ್ತಿ ಇರೋದ್ರಿಂದ ಇದು ಕೂದಲಿಗೆ ಮತ್ತು ಸ್ಕಿನ್ಗೆ ತುಂಬ ಒಳ್ಳೆಯದು. ನಾವು ಇದನ್ನು ಅರ್ಧ ಕೆಜಿ ಕ್ವಾಂಟಿಟಿಯಷ್ಟು ಹಾಕ್ತಾ ಇದ್ದೀವಿ. ಇದು ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಇದು ಹೆಸರು ಕಾಳು ನೋಡಿ, ಇದು ಹಸಿರು ಬಣ್ಣದ ಹೆಸರು ಕಾಳು. ಇದನ್ನು ಕೂಡ ನಾವು ಅರ್ಧ ಕೆಜಿ ಹಾಕ್ತಿದೀವಿ. ಇದು ಕೂಡ ಹೈ ಪ್ರೋಟೀನ್ ಇರುತ್ತೆ. ಇದು ಬಂದ್ಬಿಟ್ಟು ಮೆಂತೆ ಕಾಳು, ಇದು ಕೂಡ ಕೂದಲಿಗೆ ತುಂಬಾನೇ ಒಳ್ಳೇದು, ದೇಹನ ತಂಪು ಕೂಡ ಮಾಡುತ್ತೆ. ಇದು ಕೂಡ ನಾವು ಅರ್ಧ ಕೆಜಿ ಹಾಕ್ತಾ ಇದೀವಿ. ಇದು ಬಂದ್ಬಿಟ್ಟು ಶೇಂಗಾ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಗ್ರೌಂಡ್ ನಟ್ಟು. ಇದು ಕೂಡ ನಾವು ಅರ್ಧ ಕೆಜಿ ಹಾಕ್ತಿದೀವಿ. ಇದರಲ್ಲೂ ಕೂಡ ಒಳ್ಳೆ ಪ್ರೋಟೀನ್ಸ್ ಇರುತ್ತೆ. ಇನ್ ಕೇಸ್ ಯಾರಾದ್ರೂ ವೇಟ್ ಗೇನ್ ಮಾಡ್ಕೋಬೇಕು ಅಂತಂದ್ರೆ ಒಳ್ಳೆ ರೀತಿಯಿಂದ ಒಳ್ಳೆ ಕೊಲೆಸ್ಟ್ರಾಲ್ ಇದು. ಸೊ ಶೇಂಗಾನ ನಾವು ಯೂಸ್ ಮಾಡಬೇಕು. ಬಾದಾಮಿ, ಆಲ್ಮಂಡ್ಸ್ ಇದು. ಸೊ ಇದನ್ನು ಕೂಡ ನಾವು ಅರ್ಧ ಕೆಜಿ ಬಳಸ್ತಾ ಇದೀವಿ. ಇದು ಯೂಶಲಿ ಮಕ್ಕಳು ಕೆಲವೊಬ್ರು ನಾವು ನೆನೆಸಿಟ್ರು ತಿನ್ನೋದಿಲ್ಲ, ಹಾಗಾಗಿ ನಾವು ಇದನ್ನ ಹುರಿದು ಪುಡಿ ಮಾಡಿ ಗಂಜಿ ಥರ ಕುಡಿಸೋದ್ರಿಂದ ಮಕ್ಕಳ ಹೆಲ್ತಿಗೂ ಕೂಡ ಬೆನಿಫಿಟ್ ಇದು. ನೋಡಿ, ಈ 5 ಥರದ ಕಾಳುಗಳು ಯಾವ್ಯಾವ ನಾನು ಇವಾಗ ತೋರಿಸಿದ್ನಲ್ಲ, ಫ್ಲಾಕ್ಸ್ ಸೀಡ್ಸು ಅಂದರೆ ಅಗಸೆ ಬೀಜ, ಶೇಂಗಾ, ಮೆಂತೆ, ಬಾದಾಮಿ ಮತ್ತು ಹಸಿರು ಹೆಸರು ಕಾಳು, ಇದನ್ನೆಲ್ಲ ನೀವು ಅರ್ಧ ಅರ್ಧ ಕೆಜಿ ಹಾಕ್ಕೊಳ್ಳಿ. ಈಗ ನಾನು ತೋರಿಸಿರೋ ಕಾಳುಗಳ ಜೊತೆ 7 ಥರದ ಸಿರಿಧಾನ್ಯಗಳು ಅಂದರೆ ಮಿಲೆಟ್ಸ್ ಅಂತ ಏನು ಕರೀತಾರೆ ಅವನ್ನು ಕೂಡ ನಾವು ಹಾಕ್ತಾ ಇದ್ದೀವಿ. ಇವೆಲ್ಲ ಕಾಲ್ ಕಾಲ್ ಕೆಜಿ ಕ್ವಾಂಟಿಟಿ ಹಾಕ್ತಾ ಇದ್ದೀವಿ. ಇದು ನೋಡ್ತಾ ಇರ್ಬೋದು ಸಾಮೆ. ಇದೆಲ್ಲ ಸ್ವಲ್ಪ ಕಾಳುಗಳು ಸಿರಿಧಾನ್ಯಗಳು ನೋಡೋಕೆ ಒಂದೇ ಥರ ಇರುತ್ತೆ, ಆದರೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಸಾಮೆ, ಇದು ಸಜ್ಜೆ, ನವಣೆ, ಅರ್ಕ, ಊದಲು, ಕೊರಳೆ, ಬರಗು. ಈ ಥರ ನೋಡಿ, ಇದೆಲ್ಲ 7 ಥರದ ಮಿಲೆಟ್ಸು ಸಿರಿಧಾನ್ಯಗಳು. ಇದನ್ನು ಕೂಡ ನಾವು ಕಾಲ್ ಕಾಲ್ ಕೆಜಿ ಹಾಕಬೇಕಾಗತ್ತೆ. ಈ ಪೌಡರ್ನ ನೀವು ಡೈಲಿ ಒಂದೊಂದು ಗ್ಲಾಸ್ ಕುಡಿದ್ರೆ ಸಾಕು, ಎನರ್ಜೆಟಿಕ್ ಆಗಿರುತ್ತೆ. ಮತ್ತೆ ಈ ಪೌಡರ್ ನೀವು 6 ತಿಂಗಳ ತನಕನೂ ಇಟ್ಕೋಬೇಕು. ಆದರೆ ಜಸ್ಟ್ ನೀವು ಮೇಕ್ ಶೋರ್ ಮಾಡಿ ಲೈಕ್ ಏರ್ ಟೈಟ್ ಬಾಕ್ಸಲ್ಲಿ ಇಟ್ಕೋತೀರಾ ಅಂತೇಳಿ. ನಾನು ನಿಮಗೆ ತೋರಿಸ್ತೀನಿ 6 ಥರದ ಸಿರಿಧಾನ್ಯಗಳನ್ನ. ಇವುಗಳ ಜೊತೆ ಇದೆಲ್ಲ ನಾವು ಕಾಲ್ ಕಾಲ್ ಕೆಜಿ ಹಾಕ್ತಾ ಇದೀವಿ. ಇದು ನಿಮಗೆ ಗೊತ್ತಾಗ್ತಾ ಇದೆ ಇದು ಅನ್ಕೋತೀನಿ. ಇದು ಪಂಪ್ಕಿನ್ ಸೀಡ್ಸ್ ಅಂದ್ರೆ ಕುಂಬಳಕಾಯಿ ಬೀಜ. ಇದು ನೋಡಿ ವಾಟರ್ ಮೆಲನ್ ಸೀಡ್ಸು, ಕಲ್ಲಂಗಡಿ ಬೀಜ, ಇದು ಕೂಡ ಕಾಲ್ ಕೆಜಿ. ಇದು ನೋಡಿ, ನಾವು ಇದಕ್ಕೆ ಸೂರ್ಯಕಾಂತಿ ಬೀಜ ಅಂತ ಕರಿತೀವಿ. ಸನ್ಫ್ಲವರ್ ಸೀಡ್ಸು. ಇದೆಲ್ಲ ನಾವು ಡೈಲಿ ತಗೊಳ್ಳೋದೇ ಇಲ್ಲ. ಸೊ ಇದನ್ನು ಗಂಜಿ ಜೊತೆ ಹಾಕೊಂಡು ಕುಡಿದ್ರೆ ಹೆಲ್ತ್ಗೂ ತುಂಬಾ ಬೆನಿಫಿಷಿಯಲ್ ಆಗಿರುತ್ತೆ. ಇದ್ರ ಜೊತೆ ವಾಲ್ನಟ್ಸು.
ಇದು ಕೂಡ 1/4 kg ಹಾಕ್ತಾ ಇದ್ದೀವಿ. ಗೋಡಂಬಿನೂ ಹಾಕ್ಕೋಬೋದು, ಅದು ಆಪ್ಷನಲ್ಲು. ಕೆಲವೊಬ್ರು ಪಿತ್ತ ಆಗುತ್ತೆ, ವಾಂತಿ ಆಗುತ್ತೆ ಅಂತೇಳಿ ಹಾಕ್ಕೊಳ್ಳಲ್ಲ. ಪಿಸ್ತಾನು ಕೂಡ ಹಾಕ್ಕೋಬೋದು. ಇದೆಲ್ಲ ಆಪ್ಷನಲ್, ನೀವು ಬೇಕಾದರೆ ಸೇರಿಸ್ಕೊಳ್ಳಿ, ಇನ್ ಕೇಸ್ ಅಲರ್ಜಿ ಅಂತಂದರೆ ಸೇರಿಸ್ಕೋಬೇಡಿ ಅಷ್ಟೇ. ಇದೆಲ್ಲದ್ರ ಜೊತೆ ಸೌತೆಕಾಯಿ ಬೀಜನೂ ಕೂಡ ಹಾಕೋಬೋದು ನೀವು. ಈಗ ನಾನು ತೋರಿಸ್ತಾ ಇರೋ ಎಲ್ಲ ಕಾಳುಗಳು 1/4 kg ಹಾಕೊಂಡಿದ್ದೀವಿ. ನಾನು ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ ರಾಜ್ಮಾ. ಸೊ ಈ ರಾಜ್ಮಾ ನಾವು 2 ಥರದ ರಾಜ್ಮಾ ತೊಗೊಂಡಿದ್ದೀವಿ. ನಿಮ್ಗೆ ಎಷ್ಟು ರಾಜ್ಮಾ ಸಿಗುತ್ತೋ ಅಷ್ಟು ಥರದ ರಾಜ್ಮಾ ಹಾಕ್ಕೋಬೋದು. ಮತ್ತು ಇದು ನೋಡಿ, ನಾವು ಇದಕ್ಕೆ ಮೈಸೂರು ಬೇಳೆ ಅಂತ ಕರಿತೀವಿ. ಇದು ಸ್ವಲ್ಪ ಕೇಸರಿ ಬಣ್ಣ ಇರುತ್ತೆ. ಇದು ಬಂದ್ಬಿಟ್ಟು ಅವರೆಕಾಳು ಮತ್ತು ಅವರೆ ಬೇಳೆ ಎರಡು ತೊಗೊಂಡಿದ್ದೀವಿ ನಾವು. ನೆಕ್ಸ್ಟು 2 ಥರದ್ದು ನಾವು ಬಟಾಣಿ ತೊಗೊಂಡಿದ್ದೀವಿ, ಒಂದು ಬಿಳಿ ಬಟಾಣಿ, ಇನ್ನೊಂದು ಹಸಿರು ಬಟಾಣಿ. ಇದು ನೋಡಿ, ಇದಕ್ಕೆ ನಾವು ಸಬ್ಬಕ್ಕಿ ಅಂತೇಳಿ ಕರಿತೀವಿ, ಇದಕ್ಕೆ ಬಾರ್ಲಿ ಅಕ್ಕಿ ಅಂತ ಕರೀತಾರೆ. ಇದು ಒಂದು ತೊಗೊಂಡಿದ್ದೀವಿ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಕಡಲೆಕಾಳು. ಇಲ್ಲಿ ನಾವು 2 ಥರದ ಕಡಲೆಕಾಳು ತೊಗೊಂಡಿದ್ದೀವಿ. ಇದು ಒಂಥರ ಕಾಬೂಲ್ ಕಡಲೆ ಥರ ಇದೆ, ಮತ್ತು ಇದೊಂದು ಚಿಕ್ಕ ಕಡಲೆಕಾಳು. ಮತ್ತು ಇದ್ರ ಜೊತೆ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ, ಇದು ಮಡಿಕೆ ಕಾಳು, ಇದು ಅಳಸಂದೆ ಕಾಳು. ನಾವಿಲ್ಲಿ 2 ಥರದ ಅಳಸಂದೆ ಕಾಳು ತೊಗೊಂಡಿದ್ದೀವಿ. ನಿಮಗೆ ಬೇರೆ ಇನ್ನೂ ಸಿಕ್ತು ಅಂದರೆ ಅದನ್ನು ಕೂಡ ತಗೊಳ್ಳಿ. ಇದು ಕಪ್ಪದ ಉದ್ದಿನ ಕಾಳು, ಮತ್ತು ಇದು ಬಿಳಿ ಉದ್ದಿನ ಕಾಳು, ಇದು ಹುರುಳಿಕಾಳು. ಇಷ್ಟು ಥರದ ಕಾಳು ಇವೆಲ್ಲ ನಾವು 1/4 kg ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೀವಿ. ಸೊ ಇವೆಲ್ಲ ಕಾಳುಗಳನ್ನ ನಾವು ಒಂದೇ ಪ್ರಮಾಣದಲ್ಲಿ ಹುರಿದು, ಅಂದರೆ ಸ್ವಲ್ಪ ಬಿಸಿ ಮಾಡಿ ಆಮೇಲೆ ನಾವು ಇದಕ್ಕೆ ಜೀನ್ಗೆ ಹಾಕಿಸ್ಕೊಂಡು ಬರಬೇಕು. ಮೆಕ್ಕೆಜೋಳ, ಬ್ರೌನ್ ರೈಸು, ಬಿಳಿ ಜೋಳ, ಗೋಧಿ
ಇವೆಲ್ಲ ನಾವು 100-100 ಗ್ರಾಮ್ ಹಾಕಿದ್ವಿ.
ನಾನು ನಿಮಗೆಲ್ಲ ಈಗ ಡಿಟೇಲಾಗಿ ತೋರಿಸ್ತಾ ಇದ್ದೀನಿ ನಾವು ಎಷ್ಟು ವಿಧವಾದ ಧಾನ್ಯಗಳನ್ನ, ಡ್ರೈ ಫ್ರೂಟ್ಸ್ನ ಹಾಕ್ತಾ ಇದ್ದೀವಿ ಅಂತೇಳಿ. ಇದ್ರ ಜೊತೆ 3 ಏಲಕ್ಕಿ ಮತ್ತು ಸ್ವಲ್ಪ ಒಣ ಶುಂಠಿ ಹಾಕೋತಾ ಇದ್ದೀವಿ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಏನು ಬೇಡ. ಮತ್ತು ಇದೆಲ್ಲ ಧಾನ್ಯಗಳು ಎಷ್ಟು ಕ್ವಾಂಟಿಟಿ ಆಗುತ್ತಲ್ಲ, ಅಂದರೆ ಅದೊಂದು 2 ಸೇರು 3 ಸೇರು ಎಷ್ಟು kg ಆಗುತ್ತೆ ಅಷ್ಟೇ ಪ್ರಮಾಣದಷ್ಟು ನೀವು ರಾಗಿ ಹಾಕ್ಕೋಬೇಕು.
ಇವುಗಳ ಜೊತೆ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, 1 ಸ್ಪೂನು ಉಪ್ಪು ಇಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಇದು ಕೂಡ ಆಪ್ಷನಲ್ಲು.
ನೀವು ನೋಡ್ತಾ ಇದ್ದೀರಾ ಇಷ್ಟು ಥರದ ಧಾನ್ಯಗಳನ್ನ, ಸಿರಿಧಾನ್ಯನ ಮತ್ತು ಡ್ರೈ ಫ್ರೂಟ್ಸ್ನ ನಾವಂತೂ ಡೈಲಿ ತಿನ್ನೋದಿಲ್ಲ. ಸೊ ಇದನ್ನು ನಾವು ಹಿಟ್ಟು ಮಾಡಿಸ್ಕೊಂಡು ಗಂಜಿ ಮಾಡಿಕೊಂಡು ಡೈಲಿ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ನಮ್ಮ ದೇಹಕ್ಕೆ ಎಲ್ಲ ರೀತಿಯ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸು ಸಿಕ್ಕ ಹಾಗಾಗತ್ತೆ. ನೋಡಿ, ಇಷ್ಟೇ ಪ್ರಮಾಣದಷ್ಟು, ಅಂದರೆ ಎಷ್ಟು ಧಾನ್ಯ ಹಾಕ್ತಿರಲ್ಲ ಅಷ್ಟು ಧಾನ್ಯದಷ್ಟೇ ಪ್ರಮಾಣದಷ್ಟು ನೀವು ರಾಗಿನ ಹಾಕೋಬೇಕಾಗತ್ತೆ. ಇದೆಲ್ಲದನ್ನು ಸಮ ಪ್ರಮಾಣದಲ್ಲಿ ಹುರ್ಕೊಂಡು ನೀವು ಮಿಲ್ ಮಾಡಿಸ್ಕೋಬೇಕು.
ಇವೆಲ್ಲ ಧಾನ್ಯಗಳು ಸೇರಿ ಹತ್ತತ್ರ ನಮಗೆ 9.5 kg ಆಗಿತ್ತು. ಹಾಗಾಗಿ ನಾವು ರಾಗಿನೂ ಸಹ 9.5 kg ಅಷ್ಟು ತಗೊಂಡ್ವಿ. ಬೇರೆ ಧಾನ್ಯಗಳಂತೆ ರಾಗಿಯನ್ನು ಹುರಿಯೋ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ನಾವು ತೊಳೆದು ಒಣಗಿಸಿದ್ವಿ, ಆದರೆ ಸರಿಯಾಗಿ ಒಣಗಿರಲಿಲ್ಲ. ಇನ್ನೊಂದ್ಸರಿ ಯಾವುದಕ್ಕೂ ಇರಲಿ ಅಂತೇಳಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಎಷ್ಟೊತ್ತು ಹುರಿಬೇಕಾಗಿರುತ್ತೆ ಇದನ್ನ?
ರಾಗಿನ ಒಂದ್ ನಿಮಿಷ ಹುರಿದ್ರೆ ಸಾಕು.
ಸ್ವಲ್ಪ ಬೆಚ್ಚಗಾಗ್ಬೇಕು.
ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು.
ಕರಿ ರಾಗಿ ಕೆಂಪು ರಾಗಿ ಆಗೋವರೆಗೂ.
ಕೆಂಪು ರಾಗಿನೇ ಇರುತ್ತೆ, ಕೆಂಪು ರಾಗಿ ಕಪ್ಪು ರಾಗಿ ಆಗೋವರೆಗೂ ಹುರಿಬೇಕಷ್ಟೆ.
ಇಲ್ಲಿ ಉಪಯೋಗಿಸ್ತಾ ಇರೋ ಎಲ್ಲ ಧಾನ್ಯಗಳು ಇವನ್ ರಾಗಿಯನ್ನು ಸೇರಿಸಿ ನಾವು ತಂದ ಮೇಲೆ ಚೆನ್ನಾಗಿ ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಒಣಗಿದ ಮೇಲೇ ಹದವಾಗಿ ಹುರಿದು ಹಿಟ್ಟು ಮಾಡಿಸ್ಬೇಕು. ಇನ್ ಕೇಸ್ ನಿಮಗೆ ಬಿಸಿಲಿಲ್ಲ ಅಂದರೆ ಮಳೆಗಾಲದಲ್ಲಿ ಈ ಹಿಟ್ಟನ್ನು ಮಾಡಬೇಡಿ, ಚೆನ್ನಾಗಿ ಒಣಗಬೇಕು ಇದೆಲ್ಲ ತೊಳೆದ್ಮೇಲೆ. ಇದೆಲ್ಲ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ, ಹತ್ತತ್ರ ಒಂದು ವಾರ ಅಂತೂ ಆಗೇ ಆಗುತ್ತೆ. ಸೊ ಸ್ವಲ್ಪ ತಾಳ್ಮೆ ಇರಬೇಕು. ಇಲ್ಲ ನಮ್ಗೆ ಅಷ್ಟೊಂದು ಪೇಷನ್ಸ್ ಇಲ್ಲ ಇದೆಲ್ಲ ಮಾಡೋಕ್ಕೆ ಅಂದರೆ ಕೆಲವೊಬ್ಬರು ಅವರೇ ಮನೆಯಲ್ಲಿ ಮಾಡಿ ಈ ಮಾಲ್ಟನ್ನು ಸೇಲ್ ಮಾಡ್ತಾರೆ, ನೀವು ಅಲ್ಲೂ ಸಹ ತಗೋಬಹುದು. ಇಲ್ಲಿ ಹಾಕಿರೋ ಎಲ್ಲ ಧಾನ್ಯಗಳಿಂದನೂ ಒಂದೊಂದು ದೇಹಕ್ಕೆ ಪ್ರಯೋಜನ ಇದೆ, ಯಾವುದು ಅತಿ ಆಗಬಾರ್ದು. ಹಾಗಾಗಿ ನಾವು ಎಲ್ಲನೂ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾ ಇದ್ದೀವಿ. ಹಾಗೆ ಈ ಎಲ್ಲ ಧಾನ್ಯಗಳನ್ನ ಕಾಳುಗಳನ್ನ ಕಡಿಮೆ ಉರಿಯಲ್ಲಿ ಹುರಿಬೇಕಾಗತ್ತೆ.
ಹಾಗೆ ಈಗ ಅಗಸೆ ಬೀಜ ಹೃದಯಕ್ಕೆ ತುಂಬ ಒಳ್ಳೇದಂತ ಹೇಳ್ತಾರೆ. ಮತ್ತು ಹೆಸರು ಕಾಳು ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ. ಮೆಂತೆ ಕಾಳು ಸಕ್ಕರೆ ನಿಯಂತ್ರಣ ಮಾಡುತ್ತೆ ಅಂತೆ. ಶೇಂಗಾ ತಿನ್ನೋದ್ರಿಂದ ಒಳ್ಳೆಯ ಶಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಬಾದಾಮಿ ಮೆದುಳಿಗೆ ಉತ್ತಮ. ಮತ್ತು ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಸರಿಯಾಗಿರಬೇಕು ಅಂತಂದರೆ ಸಾಮೆ ತಿನ್ನಬೇಕಂತೆ. ಮತ್ತು ಸಜ್ಜೆ ತಿಂದರೆ ಹೊಟ್ಟೆಗೆ ಸುಲಭವಾಗಿ ಜೀರ್ಣ ಆಗುತ್ತೆ. ನವಣೆಯಿಂದ ಮೂಳೆಗಳು ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಅರ್ಕದಿಂದ ಶರೀರದೊಳಗಡೆ ಇರೋ ಎಲ್ಲ ಅಶುದ್ಧಿಗಳು ಹೋಗಿ ಶುದ್ಧವಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಊದಲು ನಮ್ಮ ತೂಕನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕೊರಳೆ ತಿಂದರೆ ಜೀರ್ಣಕ್ರಿಯೆಗೆ ಒಳ್ಳೇದಂತೆ.
ಬರಗು ತಿನ್ನೋದ್ರಿಂದ ಚರ್ಮ ಸುಂದರವಾಗಿ ಕಾಣಲು ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ.
ನೀವು ಕುಂಬಳಕಾಯಿ ಬೀಜ ತಿನ್ನೋದ್ರಿಂದ ಹಾರ್ಟಿಗೆ ತುಂಬ ಒಳ್ಳೆಯದು. ಇನ್ ಕೇಸ್ ರಕ್ತಹೀನತೆ ಇತ್ತು ಅಂದರೆ ಅದನ್ನು ತಡೆಗಟ್ಟಲಿಕ್ಕೆ ಕಲ್ಲಂಗಡಿ ಬೀಜ ತುಂಬ ಉಪಯೋಗಕ್ಕೆ ಬರುತ್ತೆ. ಇವನ್ ಸೂರ್ಯಕಾಂತಿ ಬೀಜದಿಂದ ಕ್ಯಾನ್ಸರ್ನ ತಡೆಗಟ್ಟಬಹುದು ಅಂತ ಹೇಳ್ತಾರೆ. ಈ ಮೆದುಳು ಚುರುಕಾಗ್ಲಿಕ್ಕೆ ಈ ವಾಲ್ನಟ್ ಅಂತ ಏನು ಹೇಳ್ತಾರೆ, ಅಕ್ರೋಟು, ಅದು ತುಂಬಾನೇ ಯೂಸ್ ಆಗುತ್ತೆ. ಹೃದಯದ ಆರೋಗ್ಯ ಉತ್ತಮವಾಗಿರ್ಬೇಕು ಅಂದ್ರೆ ಈ ರಾಜ್ಮಾ ಕಾಳು ತಿನ್ಬೇಕು. ಇದರಿಂದ ಇವನ್ ತೂಕನೂ ಕೂಡ ಸಮತೋಲನಕ್ಕೆ ಬರುತ್ತೆ. ಇನ್ ಕೇಸ್ ನಿಮ್ ರಕ್ತದಲ್ಲಿ ಅಕಸ್ಮಾತ್ ಹಿಮೋಗ್ಲೋಬಿನ್ ಏನಾದ್ರೂ ಕಡಿಮೆ ಆಗಿತ್ತು ಅಂದ್ರೆ ಮೊಸರು ಬೇಳೆ ತಿನ್ನೋದ್ರಿಂದ ಅದು ಹಿಮೋಗ್ಲೋಬಿನ್ ಲೆವೆಲ್ನ ಜಾಸ್ತಿ ಮಾಡುತ್ತಂತೆ. ಅವರೇ ಬೇಳೆ ಅವರೆಕಾಳು ತಿನ್ನೋದ್ರಿಂದ ನಿಮ್ಮ ಜೀರ್ಣಕ್ರಿಯೆ ಸರಾಗವಾಗಿ ಆಗಿ ನಿಮ್ಮ ಬಾಡಿಯಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ. ಬಟಾಣಿಯಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತೆ. ಸಬ್ಬಕ್ಕಿ ತಿನ್ನೋದ್ರಿಂದ ತಕ್ಷಣಕ್ಕೆ ನಮ್ಮ ದೇಹದ ಶಕ್ತಿ ಜಾಸ್ತಿ ಆಗುತ್ತೆ. ಬಾರ್ಲಿ ಅಕ್ಕಿ ಹೊಟ್ಟೆನ ತಂಪಾಗಿಡೋಕೆ ಹೆಲ್ಪ್ ಮಾಡುತ್ತೆ. ಕಡಲೆಕಾಳಲ್ಲಿ ಫೈಬರ್ ಕಂಟೆಂಟು ಮತ್ತೆ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಬಾಡಿ ವೇಟ್ ಕಂಟ್ರೋಲ್ ಮಾಡೋಕ್ಕೆ ಹಾಗೆ ರಕ್ತದಲ್ಲಿರೋ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋಕ್ಕೆ ಕಾಬೂಲ್ ಕಡಲೆ ತುಂಬಾ ಹೆಲ್ಪ್ ಆಗುತ್ತೆ. ಮಡಕೆ ಕಾಳಿನಲ್ಲಿ ಶರೀರಕ್ಕೆ ಬೇಕಾಗಿರೋ ವಿಟಮಿನ್ಸು ಜಾಸ್ತಿನೇ ಇರುತ್ತೆ. ಅಲಸಂದೆ ಕಾಳು ಕೂಡ ಎನರ್ಜಿ ಕೊಡುತ್ತೆ. ಕಪ್ಪು ಉದ್ದಿನ ಕಾಳು ಏನಿದೆ ಇದು ಮೂಳೆನ ಗಟ್ಟಿಯಾಗಿಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಬಿಳಿ ಉದ್ದಿನ ಕಾಳು ಕೂಡ ಒಳ್ಳೆ ಎನರ್ಜೆಟಿಕ್ ಫುಡ್ಡು. ಯಾರು ಕೋಲ್ಡ್ಗೆ ಸೆನ್ಸಿಟಿವ್ ಜಾಸ್ತಿ ಇರ್ತಾರೋ ಅವರು ಹುರುಳಿಕಾಳನ್ನ ತಿನ್ನೋದು ತುಂಬಾ ಉತ್ತಮ. ಮೆಕ್ಕೆಜೋಳದಿಂದಲೂ ಕೂಡ ಹಾರ್ಟಿಗೆ ತುಂಬಾನೇ ಯೂಸ್ ಇದೆ. ಬ್ರೌನ್ ರೈಸ್ ಇಂದ ದೇಹದ ತೂಕನ ಕಡಿಮೆ ಮಾಡ್ಬೋದು. ಹಾಗೆ ಬಿಳಿ ಜೋಳನ ನಾರ್ತ್ ಕರ್ನಾಟಕ ಅವರು ಜಾಸ್ತಿನೇ ತಿಂತಾರೆ. ಇದ್ರ ಎನರ್ಜೆಟಿಕ್ ಫುಡ್, ಒಂದ್ಸರಿ ತಿಂದ್ರೆ ಬೇಗ ಹಶ್ವಾಗಲ್ಲ ಅಂತ ಹೇಳ್ತಾರೆ.
ಗೋಧಿಯಲ್ಲಿ ಒಳ್ಳೆ ಫೈಬರ್ ಕಂಟೆಂಟ್ ಇರುತ್ತೆ. ಜೀರಿಗೆ ತಿನ್ನೋದ್ರಿಂದ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಹಾಗೆ ಮೆಣಸು ಶೀತ ಮತ್ತು ಕಫನ ತಡೆಗಟ್ಟುತ್ತೆ. ಇವೆಲ್ಲ ಧಾನ್ಯಗಳ ಜೊತೆ ನೀವು ಗೋಡಂಬಿ, ಪಿಸ್ತಾ, ಸೌತೆಕಾಯಿ ಬೀಜನೂ ಸಹ ಹಾಕೋಬಹುದು. ಇವನ್ ಕೆಲವೊಬ್ರು ಕಮಲದ ಬೀಜಗಳನ್ನು ಸಹ ಯೂಸ್ ಮಾಡ್ತಾರೆ ಮಕ್ಕನ್ ಅಂತೇಳಿ. ಹಾಗೆ ಈ ಹಿಟ್ಟನ್ನು ತುಂಬ ದಿನ ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಸಹ ಸೇರಿಸ್ಕೋಬಹುದು. ನೋಡಿ, ಇದೆಲ್ಲ ಹದವಾಗಿ ಹುರಿದ ಮೇಲೆ ಸ್ವಲ್ಪ ಗಾಳಿಗೆ ಆರಕ್ ಬಿಡಿ. ತುಂಬ ಬಿಸಿ ಇತ್ತು ಅಂದರೆ ಆವಾಗಲೇ ಜೀನ್ಗೆ ಹಾಕಿಸ್ಕೊಂಬರಕ್ಕಾಗಲ್ಲ. ಹಾಗಾಗಿ ಮನೆ ಒಳಗಡೆನೆ ಗಾಳಿಗೆ ಆರಕ್ ಬಿಡಿ. ಅದಾದಮೇಲೆ ನೀವು ಜೀನ್ಗೆ ಹಾಕಿಸ್ಕೊಂಡು ಬರ್ಬೋದು. ಹೀಗೆ ಹುರಿದು ತಣ್ಣಗಾಗಿರೋ ಎಲ್ಲ ಕಾಳುಗಳನ್ನು ಸಹ ನಾವು ಗಿರಣಿಗೆ ಹಾಕಿಸ್ಕೊಂಡು ಬರ್ತೀವಿ. ಇದಾದಮೇಲೆ ಹಿಟ್ಟೇನು ಬರುತ್ತಲ್ಲ ಅದನ್ನು ಸಹ ಸ್ವಲ್ಪ ಹೊತ್ತು ಗಾಳಿಗೆ ಬಿಡಿ, ಯಾಕಂದರೆ ಹಿಟ್ಟು ಬಿಸಿಯಾಗಿರುತ್ತೆ. ಅದು ತಣ್ಣಗಾದ್ಮೇಲೆ ಒಂದು ಬಾಕ್ಸಲ್ಲಿ, ಏರ್ ಟೈಟ್ ಬಾಕ್ಸಲ್ಲಿ ನೀವು ತುಂಬಿಡ್ಬೋದು. ಈ ಹಿಟ್ಟನ್ನು ಫ್ರಿಜ್ಜಲ್ಲೂ ಸಹ ಇಡಬಹುದು.
ಸಣ್ಣ ಮಕ್ಕಳಿಗಾದರೆ ಒಂದು ಲೋಟ ಆದರೆ ಸಾಕು.
ಈ ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರಾದರೆ ಸಾಕು ಸಣ್ಣ ಮಕ್ಕಳು.
ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರಾದರೆ ಸಾಕು ಸಣ್ಣ ಮಕ್ಕಳಿಗೆ, 1 ವರ್ಷದ ಮಕ್ಕಳಿಗೆ.
ಹ್ಞೂ ಹ್ಞೂ
6 ತಿಂಗಳ ಮಕ್ಕಳಿಗಾದರೆ ಒಂದು ಅರ್ಧ ಲೋಟ ಆದರೆ ಸಾಕು.
ಹ್ಞೂ
ಈಗ 2 ಲೋಟ ಹಾಕೀನಿ. ಕಲಸಿ
ತಣ್ಣೀರಲ್ಲಿ ಕಲಿಸ್ಬೇಕಾ ಬಿಸಿನೀರಲ್ಲ?
ತಣ್ಣೀರಲ್ಲಿ ಹಿಂಗೆ 3 ಚಮಚ ಹಾಕಬೇಕು.
3 ಚಮಚ.
ದೊಡ್ಡವರಲ್ವ 3 ಚಮಚ, ಸಣ್ಣ ಮಕ್ಕಳಿಗಾದರೆ 1 ಚಮಚ ಆದರೆ ಸಾಕು.
ಈ ರಾಗಿ ಹಿಟ್ಟಿಂದ ನಮ್ಮಮ್ಮ ಗಂಜಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಿದ್ದಾರೆ. ಇದರಲ್ಲಿ ನೀವು ದೋಸೆನೂ ಸಹ ಮಾಡ್ಕೋಬೋದು. ಹಿಟ್ಟನ್ನು ಗಟ್ಟಿಯಾಗಿ ಕಲಸಿ ನೀವು ಚಪಾತಿ ಥರನೂ ಮಾಡ್ಕೊಂಡು ತಿನ್ಬೋದು.
ಹಿಂಗೆ ಹಾಕಬೇಕು.
ನೀರು ಮಳ್ತಾ ಇರ್ಬೇಕಾ?
ನೀರು ಮಾಡ್ತಾ ಇರ್ಬೇಕು. ಹಿಂಗೆ ಹಾಕಿ ಹಿಂಗೆ ಕೈ ಆಡಬೇಕು. ಸ್ವಲ್ಪ ಮಜ್ಜಿಗೆ ಹಾಕಿ ಚೆನ್ನಾಗಿ ನೀರು ಮಳ್ಳಂಗೆ ಇಟ್ಟು
ಅದು ಯಾವಾಗಲೂ ಕೈ ಆಡ್ತಾನೆ ಇರಬೇಕು.
ಕೈ ಆಡ್ತಾ ಇರಬೇಕು, ಗಂಟು ಬೀಳುತ್ತೆ ಇಲ್ಲ ಅಂದರೆ. ಹಿಂಗೆ ಮಜ್ಜಿಗೆ ಮಾಡಿ ಹಾಕ್ಬೇಕು. ಅದನ್ನು ಹಿಂಗೆ ಕೈ ಆಡ್ಕೊಂತ ಹಾಕ್ಬೇಕು. ಅಲ್ಲಿಗೆ 4 ಲೋಟ ಆಯ್ತು. ದೊಡ್ಡವರಲ್ವೇ, 4 ಲೋಟ ಆಯ್ತು.
ಹ್ಞೂ
ನಿಮ್ಮ ಇಷ್ಟ, ಸಕ್ಕರೆನಾರು ಬೆಲ್ಲನಾರು ಹಾಕ್ಕೋಬೋದು, ಉಪ್ಪಾರು ಹಾಕ್ಕೋಬೋದು.
ಹ್ಞೂ ಎಷ್ಟೊತ್ತು ಹಿಂಗೆ ಬಿಸಿ ಮಾಡ್ಬೇಕು?
ಅದು ಸ್ವಲ್ಪ ಮಳ್ಳಬೇಕು. ಈಗ ಸಕ್ಕರೆ ಬೆಲ್ಲ ಇದನ್ನು ಹಾಕಿರ್ತೀವಲ್ಲ, ಉಪ್ಪು ಮಜ್ಜಿಗೆ, ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ.
ನಿಮಗೆ ಮೊದಲೇ ಹೇಳಿದಾಗೆ ನಾವು 9.5 kgಯಷ್ಟು ಧಾನ್ಯಗಳನ್ನ ತಗೊಂಡು 9.5 kgಯಷ್ಟು ರಾಗಿಯನ್ನು ಮಿಕ್ಸ್ ಮಾಡಿದ್ದೀವಿ. ನಿಮಗೆ ಸ್ವಲ್ಪ ಬೇಕು ಅಂದರೆ ಎಲ್ಲನೂ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಗೊಂಡು ನೀವು ಸಹ ಮಾಡಬಹುದು. ಹೀಗೆ ಚೆನ್ನಾಗಿ ಕುದ್ದು ಉಕ್ಕಿ ಬಂದ ಮೇಲೆ ರುಚಿ ರುಚಿಯಾದ ಪೌಷ್ಟಿಕವಾದ ರಾಗಿ ಗಂಜಿ ರೆಡಿಯಾಗುತ್ತೆ. ಇದನ್ನು ನೀವು ಲೋಟದಲ್ಲಿ ಹಾಕ್ಕೊಂಡಾದರೂ ಕುಡಿಬೋದು, ಇಲ್ಲ ತಟ್ಟೆಲಿ ಹಾಕ್ಕೊಂಡಾದ್ರೂ ಕುಡಿಬಹುದು. ಈ ರಾಗಿ ಹಿಟ್ಟಿಗೆ ಬೇಕಾಗಿರೋ ಎಲ್ಲ ಪದಾರ್ಥಗಳ ಲಿಸ್ಟು ಡಿಸ್ಕ್ರಿಪ್ಷನಲ್ಲಿರುತ್ತೆ. ನೀವು ಸಹ ಒಂದ್ಸಲ ಟ್ರೈ ಮಾಡಿ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.